ಹರೇ ಶ್ರೀನಿವಾಸ. ಪ್ರಸನ್ನ ವೆಂಕಟ ದಾಸರ ರಚನೆ ಒಂದು ದೇವರ ನಾಮ. ಮಂಗಲಮಯವಾಯಿತು ಧರೆ ಜನಗಳು ಜೀವನ ಚೇತನ ಮರೆದು ರಂಗ ಧ್ಯಾನ ಪರರಾದರು ರಂಗ ಕೊಳಲನೂದಲಾಗಿ ರಂಗಯ್ಯ ಕೊಳಲನೂದಲು. ಬಾಡಿದ ಬಳ್ಳಿ ಮರಗೊನೆ ಎಡೆದಾವು ತೀಡುವ ಮಂದ ಮಾರುತ ಕೂಡ ತೂಗ್ಯಾಡುವವನ ಫಲಗೊಂಚಲರಿ ಪಾಡಲೊಲ್ಲವಳೆ ಕೂಲಗಳು ಹೇಡಿಗೊಂಡವು ಜಾಣಕ್ಕೆ ಗಿಣಿಯು ಮಾತಾಡದೆ ಕಳೆಗುಂದಿತು ಕೋಗಿಲ ಓಡಾಟ ವೈರಾಟ ಜರಿದು ಖಗ ಮೃಗ ಗಾಢ ನಿದ್ರೆಗೆ ವಶವಾದವು ರಂಗ ಕೊಳಲ ನೂದಲಾಗಿ ರಂಗಯ್ಯ ಕೊಳಲ ನೂದಲು. ಶರಧಿಯುದಕ ಉಕ್ಕೇರಿ ಬಂದಾವು ತುಳುಕಿ ಚಲ್ಲಾಡಿ ನಿಂತಾಳು ಯಮನೆ ಮ್ಯಾಲೆ ಮಾಡೊಡ್ಡಿ ಮೇಘಾಡಿ ಬೋರಿಟ್ಟು ಕಲ್ಲು ಕರಗಿ ನೀರಾದವು. ನಳಿನ ಚಂಪಕನಾಗ ಪುನ್ನಾಗ ಪಾಟಲ ಶಾವಂತಿಗೆ ಕುಂದ ಬಕುಲವು ಮಾಲತಿ ಜಾಜೆಯು ಪರಿಮಳಗಳ ಕೂಡ ನೀಲಾಂಗನಂಗ್ರಿಗೆ ಎರಗಿದವು ರಂಗ ಕೊಳಲ ನೂದಲಾಗಿ ರಂಗಯ್ಯ ಕೊಳಲ ನೂದಲು. ಮುದ್ದು ಮೋಹನನ ಮಂಜುಳ ಸಂಗೀತ ಸದ್ದಲಾಲಿಸಿ ಗೋಪಿಯರು ಬುದ್ಧಿ ಸುರಾಡಿದ ರಂಗಜ ಬಾಣಕ್ಕೆ ಬಿದ್ದು ಪರವಶರಾದರು. ಸಿದ್ಧ ಮುನಿ ಜನರಿದ್ದ ಸಮಾಧಿಯೋಳೆದ್ದೆದ್ದು ಕುಣಿದು ಎರೆತವರೇ ಗದ್ದುಗೆ ಎರಸನ ಒಲಿಸಿಕೊಂಡಿದ್ದಾರೋ ಗೆದ್ದರು ಭವ ಸಮುದ್ರವ ರಂಗ ಕೊಳಲ ನೂದಲಾಗಿ ರಂಗಯ್ಯ ಕೊಳಲ ನೂದಲು. ಶ್ರೀ ಮನೋಹರ ಮೂರ್ತಿ ಗೋಪಾಲನು ಆಮಧು ಕುಂಜವನದಿ ತ್ರಿಭಂಗಿಲಿ ಹೇಮಾಂಬರುಟ್ಟು ಗಿರ್ಗಂಧ ಕಸ್ತೂರಿಯ ನಾಮ ಕುಂಡಲದ ಬೆಳಕಿನಲಿ ಧಾಮ ವರಮಾಲೆ ರತ್ನಾಭರಣ ಸ್ವಾಮಿ ಶ್ರೀ ಪ್ರಸನ್ನ ವೆಂಕಟಕೃಷ್ಣನ ನಾಮಗುಂಡ ಕ್ರಿಯ ಮೇಘ ರಾಘವ ಪಾಡೆ ಸಾಮಗಾನದಿ ನಮೋ ಎಂದಾರೋ ರಂಗ ಕೊಳಲ ನೂದಲಾಗಿ ರಂಗಯ್ಯ ಕೊಳಲ ನೂದಲು. ಮಂಗಲಮಯವಾಯಿತು ಧರೆ ಜನಗಳು ಜೀವನ ಚೇತನ ಮರೆದು ರಂಗ ಧ್ಯಾನ ಪರರಾದರು ರಂಗ ಕೊಳಲ ನೂದಲಾಗಿ ರಂಗಯ್ಯ ಕೊಳಲ ನೂದಲು ರಂಗಯ್ಯ ಕೊಳಲ ನೂದಲು ರಂಗಯ್ಯ ಕೊಳಲ ನೂದಲು. ಹರೇ ಶ್ರೀನಿವಾಸ.